ಇದನ್ನ ಎಸ್ ಸಿ ಎಸ್ ಟಿ ಲ್ಯಾಂಡ್ ಗಳನ್ನ ತಗೊಂಡಿದ್ರಲ್ಲ ತಗೊಂಡು ಮೋಸ ಹೋಗಿರ್ತಾರೆ ಜಾಗದ ಹತ್ರ ಓನರ್ ಸಾಕು ಸಹ ಅಟ್ರಾಸಿಟಿ ಹಾಕ್ತಿವಿ ಅಂತಾರೆ ಅಂಬೇಡ್ಕರ್ ಮಾರುವಾಗ ಪಾಪ ಅವರು ಕಷ್ಟ ಬಿದ್ದು ಸಂಪಾದನೆ ಮಾಡಿ ದುಡ್ಡನ್ನ ಕೊಟ್ಟಿರ್ತಾರೆ ಜಾತಿಯನ್ನ ಎಷ್ಟು ಮಿಸ್ಯೂಸ್ ಮಾಡ್ಕೊಳ್ತಾರೆ ಅಂದ್ರೆ ಪಾಪ ಅವ್ರಿಗೆ ಲ್ಯಾಂಡ್ ಓನರ್ ಏನಾಗುತ್ತೆ ಅದು ಗೊತ್ತೇ ಆಗೋದಿಲ್ಲ ಯಾರು ಹೇಳ್ಕೊಟ್ಬಿಡ್ತಾರೆ ಏ ನಿಮ್ಗೆ ಸಮಾಜ ಕಲ್ಯಾಣ ನಮ್ಮ ನಿರ್ದೇಶನದಲ್ಲಿ ಕೇಸ್ ಬುಕ್ ಮಾಡಿದ್ರೆ ಸಾಕು ಬರುತ್ತೆ ತಗೊಂಡಾಗ ಏ ನಮ್ ಮಕ್ಕಳು ಸಿಗ್ನೇಚರ್ ಹಾಕಿಲ್ಲ ನಾನ್ ಎಂತ ಮಕ್ಕಳು ಈ ಮಾಹಿತಿನೇ ಗೊತ್ತಿಲ್ಲ ನಾನು ಅವ್ರು ಎಂತ ನನ್ನ ಗಂಡನ್ಗೆ ಪುಲ್ಸ್ಗಳು ಸಿಗ್ನೇಚರ್ ಇದಕ್ಕೆ ಇದಕ್ಕೆಲ್ಲದಕ್ಕೂ ಒಳಪಟ್ಟಂತೆ ನೀವು ಅಟ್ರಾಸಿಡಿ ಎಲ್ಲ ಮಾಡ್ತೀವಿ ಅಂತ ಅದನ್ನ ಮಿಸ್ಯೂಸ್ ಮಾಡ್ಕೊಂಡಾಗ ನಿಮ್ ಏನು ಸಹ ಕೇಸ್ತದೆ ಸಾರ್ವಜನಿಕರು ನೋಡಿರ್ತೀರ ಬೇಕಾದ್ರೆ ನೋಡಿ ಎಷ್ಟೋ ಜಾಗಗಳಲ್ಲಿ ನೀವು ಅನುಭವಿಸಿರ್ತೀರ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಕ್ಕು ಕೊಟ್ಟಿದ್ದೆ ತಪ್ಪ ನಿಮ್ಮನ್ನ ನೀವು ಸಬಲೀಕರಣ ಮಾಡ್ಕೊಳೋದಕ್ಕೆ ನಿಮ್ಮನ್ನ ನೀವು ಸಮಾನತೆ ಮಾಡ್ಕೊಳಿ ಸಮಾಜದಲ್ಲಿ ಸಮಾಜದಲ್ಲಿ ನೀವು ಅದ್ಭುತವಾಗಿ ಬೆಳೆಯಿರಿ ಅಂತ ಹೇಳ್ಕೊಟ್ಟಿ ಒಂದಷ್ಟು ಸಮಾನತೆಯನ್ನ ಸಾರಿ ನಿಮ್ಗೆ ರಿಸರ್ವೇಶನ್ ಅನ್ನ ಕ್ರಿಯೇಟ್ ಮಾಡಿ ಅಥವಾ ನಮ್ಮ ಅಂಬೇಡ್ಕರ್ ಏನಾದ್ರು ಮಾತಾಡದಿದ್ಯಾ ಅಂತ ದೇವಾನು ದೈವ ದೇವಾನು ಪುರುಷರು ನಾವು ಎಸ್ ಸಿ ಎಸ್ ಟಿ ಪ್ರಾಪರ್ಟಿಗಳನ್ನ ಯಾವತ್ತೂ ಸಹ ಜನಸಾಮಾನ್ಯರು ತಗೊಳ್ಬೇಡಿ ಅಂತ ಯಾಕೆ ಹೇಳ್ತಾ ಇರ್ತೀವಿ ಅಂದ್ರೆ ನಮ್ಮಲ್ಲಿ ಪಿ ಟಿ ಸಿ ಎಲ್ ಆಕ್ಟ್ ಕ್ಲಿಯರ್ ಆಗಿ ಹೇಳ್ಬಿಟ್ಟಿದೆ ಯಾವುದೇ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಜಮೀನುಗಳನ್ನ ಪರಬಾರೆ ಮಾಡುವುದಲ್ಲ ನಿಷಿದ್ಧ ಅಂತ ಕಾನೂನು ಯಾಕೆ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳಿಗೆ ಜಮೀನನ್ನ ಲ್ಯಾಂಡ್ ಇದು ಗ್ರಾಂಟ್ ಮಾಡಿರುತ್ತೆ ಅಂದ್ರೆ ಅವ್ರು ವ್ಯವಸಾಯ ಮಾಡಿಕೊಂಡು ಜೀವನದಲ್ಲಿ ಉದ್ಧಾರ ಆಗಲಿ ಅಂತ ಮಾಡಿರ್ತಾರೆ ಬಟ್ ಇಲ್ಲಿ ಸರ್ವೇ ಸಾಮಾನ್ಯವಾಗಿ ಏನಾಗ್ಬಿಟ್ಟಿದೆ ಅಂದ್ರೆ ಇವತ್ತು ಬೆಂಗಳೂರಿನಲ್ಲಿ ಎಲ್ಲರೂ ಸಹ ಜಮೀನುಗಳನ್ನ ಮಾರ್ತಾ ಇದಾರೆ ಇಲ್ದಿರೋ ಡೆವಲಪ್ಮೆಂಟ್ ಮಾಡಿ ಗಳನ್ನ ಮಾಡಿ ಮಾರಾಟ ಮಾಡ್ಬಿಟ್ಟಿದ್ದಾರೆ ಇವತ್ತು ಬೆಂಗಳೂರಿನಲ್ಲಿ ಸಮಸ್ಯೆ ಏನಾಗಿದೆ ಅಂದ್ರೆ ಎಲ್ಲ ಎಸ್ ಸಿ ಎಸ್ ಟಿ ಗಳನ್ನ ಇವತ್ತು ಗಳನ್ನಾಗಿ ಮಾರಿ ಮಾರಾಟ ಮಾಡ್ಬಿಡ್ತಾರೆ ಇಲ್ಲಿ ಸಮಸ್ಯೆ ಏನಾಗುತ್ತೆ ಅಂದ್ರೆ ಈಗ ಗ್ರಾಹಕರು ಸೈಟ್ ಅನ್ನ ತೊಗೊಳ್ದಕ್ ಹೋಗ್ತಾರೆ ಅಂತ ತಿಳ್ಕೊಳ್ಳಿ ಅಲ್ಲಿ ಅವರು ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ ಸೇರಿದವರು ಆಗಿದ್ದಾರೆ ಅಂತ ಗೊತ್ತಾಗೋದು ಹೇಗೆ ಈ ಸರ್ವೇ ಸಾಮಾನ್ಯವಾಗಿ ಏನಾಗುತ್ತೆ ಯಾವುದೇ ಈ ಜನಾಂಗಕ್ಕೆ ಸೇರಿದಂತಹ ವ್ಯಕ್ತಿಗಳು ಏನ್ ಮಾಡ್ತಾರೆ ಅಂದ್ರೆ ಏ ನಾವು ಪರಿಶಿಷ್ಟ ಜಾತಿ ಮತ್ತು ಪಂಗಡದವ್ರಲ್ಲ ಜನರಲ್ ಹೇಳ್ಬಿಟ್ಟು ಸೇಲ್ ಮಾಡಿಬಿಡ್ತಾರೆ ಸಾರ್ವಜನಿಕರಿಗೆ ಏನಾಗುತ್ತೆ ಸೈಡ್ ತಗೊಳೋರ್ಗೆ ಏ ಅವ್ರು ಜನರಲ್ ಅಂತಪ್ಪ ಎಲ್ಲ ಓ ಬಿ ಸಿ ಕ್ಯಾಟಗರಿಗೆ ಬರ್ತಾರೆ ಇಲ್ಲ ಯಾವ್ದೋ ಗೌರವ ವಕ್ಲಿಗರೋ ವೀರಶೈವರು ಅಂದ್ಕೊಂಡು ಮಾಡ್ಬಿಡ್ತಾರೆ ಆದ್ರೆ ಅದ್ರ ಮೂಲ ದಾಖಲಾತಿಗಳಿಗೆ ಒಕ್ಕಿ ನೋಡ್ದಂತ ಸಂದರ್ಭದಲ್ಲಿ ಪಿ ಟಿ ಸಿ ಎಲ್ ವ್ಯಾಪ್ತಿಗೆ ಒಳಪಟ್ಟು ಬಿಡುತ್ತೆ ಯಾರು ಅಕ್ಕಪಕ್ಕವರು ಹೇಳ್ತಾರೆ ಅವರು ಎಸ್ ಸಿ ಎಸ್ ಟಿ ಲ್ಯಾಂಡ್ ತಗೋಬಿಟ್ಟಿದಾರಪ್ಪ ನೀವು ಅಂದಾಗ ಇವ್ರಿಗೆ ಜೀವ ಕೈಗೆ ಬಂದ್ಬಿಡುತ್ತೆ ಸ್ನೇಹಿತರೆ ನಾವ್ ಯಾಕೆ ಎಸ್ ಸಿ ಎಸ್ ಟಿ ಲ್ಯಾಂಡ್ ಗಳನ್ನ ನೀವು ತಗೊಳ್ಬೇಡಿ ಅಂತ ಹೇಳ್ತಾ ಇರ್ತೀವಿ ಅಂದ್ರೆ ನೋಡಿ ಇದೇ ಸಮಸ್ಯೆ ಇದನ್ನ ಎಸ್ ಸಿ ಎಸ್ ಟಿ ಲ್ಯಾಂಡ್ ಗಳನ್ನ ತಗೊಂಡಿದಾರಲ್ಲ ತಗೊಂಡು ಮೋಸ ಹೋಗಿರ್ತಾರೆ ಅಥವಾ ಆ ಸಮಸ್ಯೆಗೆ ಸಿಲ್ಕ್ ಹಾಕೊಂಡಿರ್ತಾರಲ್ಲ ಅಂತವ್ರಿಗೆ ಈ ಒಂದು ವಿಡಿಯೋ ಅರ್ಪಣೆ ಒಂದು ವಿಡಿಯೋ ಸಂಪೂರ್ಣವಾದ ಮಾಹಿತಿಯನ್ನ ಕೊಡ್ತೀನಿ ನೋಡಿ ನಮ್ಮ ಬೆಂಗಳೂರು ಬೆಂಗಳೂರು ಗ್ರಾಮಾಂತರ ಮತ್ತೊಂದು ನಮ್ಮ ಕರ್ನಾಟಕದ ಸುತ್ತಮುತ್ತಲ ಎಲ್ಲಾ ಭಾಗಗಳು ಕೂಡ ಎಸ್ ಸಿ ಎಸ್ ಟಿ ಲ್ಯಾಂಡ್ ಗಳನ್ನ ನೀವು ತಗೋಬಿಟ್ಟಿರ್ತೀರಾ ಅಥವಾ ನಿಮ್ಗೆ ಅವ್ರ ಜಾತಿಯನ್ನ ಹೇಳ್ದಲೆ ಮಿಸ್ಲೀಡ್ ಅನ್ನ ಮಾಡಿ ನಿಮ್ಗೆ ಮಾರಾಟ ಮಾಡ್ಬಿಟ್ಟಿರ್ತಾರೆ ಅಂತ ಸಂದರ್ಭದಲ್ಲಿ ನಾವ್ ಏನ್ ಸರ್ ಮಾಡಬೇಕು ಜಾಗದ ಹತ್ರ ಹೋದ್ರೆ ಸಾಕು ಸಾರ್ ಅಟ್ರಾಸಿಟಿ ಆಗ್ತೀವಿ ಅಂತಾರೆ ಸ್ನೇಹಿತರೆ ನೀವು ಜಾಗವನ್ನ ಲೀಗಲ್ ಆಗಿ ಒಂದು ಸೇಲ್ ರೀಡ್ ಮೂಲಕ ನೀವು ಖರೀದಿ ನಂತರ ನಿಮಗೂ ಅಟ್ರಾಸಿಟಿಗೂ ಸಂಬಂಧ ಇಲ್ಲ ನೀವು ಜಾಗವನ್ನ ತಗೊಂಡಿರ್ತೀರಾ ನೀವು ಸೈಟ್ ಓನರ್ ಅವರು ಮಾರಿರ್ತಾರೆ ಸೆಲ್ಲರ್ ಅವರು ಈ ಸೆಲ್ಲರ್ಗೂ ಮತ್ತು ಬೈಯರ್ಗೂ ನಡುವೆ ಅಟ್ರಾಸಿಟಿಗೂ ಜಾತಿ ನಿಂದನೆಗೂ ಏನು ಬದ್ಧತೆ ಇದೆ ಸರ್ವೇ ಸಾಮಾನ್ಯವಾಗಿ ನಮ್ಮಲ್ಲಿ ಈ ಲಿಡಿಗೇಷನ್ ಪ್ರಾಪರ್ಟೀಸ್ ಅಂತ ಏನ್ ಕರಿತೀವಿ ಮಾತಿರ ಏನ್ ಮಾಡ್ತಾರೆ ಅಂದ್ರೆ ಎಸ್ ಸಿ ಎಸ್ ಟಿ ಲ್ಯಾಂಡ್ ಗಳನ್ನ ನೀವು ಖರೀದಿ ಮಾಡ್ಬಿಡ್ತೀರಾ ಅಂತ ತಿಳ್ಕೊಳ್ಳಿ ಪಾಪ ಅವರು ಟ್ರೂಬಿ ಜೆನ್ಯೂನ್ ಆಗಿ ಸೇಲ್ಇೀಡ್ ಮಾಡಿರ್ತಾರೆ ಎಸ್ಆರ್ ವ್ಯಾಲ್ಯೂಯೇಷನ್ ಕಟ್ಟಿರ್ತಾರೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿರ್ತಾರೆ ಜಾಗದ ಹತ್ರ ಹೋದ್ರೆ ಸಾಕು ಅಂಬೇಡ್ಕರ್ದು ಫೋಟೋ ಹಾಕ್ಬಿಡೋದು ಇದು ದಲಿತ ಜನಾಂಗಕ್ಕೆ ಸೇರಿದ ಜಮೀನು ಅಂತ ಹಾಕ್ಬಿಡ್ತಾರೆ ದುಡ್ಡು ತಗೊಳ್ಳುವಾಗ ಯಾವ ಜನಾಂಗ ಅಂತ ಗೊತ್ತಿರಲ್ವಾ ಮಾರುವಾಗ ಪಾಪ ಅವರು ಕಷ್ಟ ಬಿದ್ದು ಸಂಪಾದನೆ ಮಾಡಿ ದುಡ್ಡನ್ನ ಕೊಟ್ಟಿರ್ತಾರೆ ಆಗ ನಿಮ್ಗೆ ಯಾವ ಯಾವ ಜಾತಿಯ ದುಡ್ಡು ಅಂತ ಗೊತ್ತಿರಲ್ವಾ ನಿಮ್ಗೆ ಜಾತಿಯನ್ನ ದುರುಪಯೋಗ ಪಡಿಸ್ಕೊಳ್ಬೇಕು ಅಂದ್ರೆ ಈ ರೀತಿ ಎಲ್ಲ ಮಾಡೋದು ಆಮೇಲೆ ಏನಾಗುತ್ತೆ ಈ ಸರ್ವೆ ಸಾಮಾನ್ಯವಾಗಿ ನಾವು ನೂರಾರು ಕೇಸ್ಗಳನ್ನ ಅಟೆಂಡ್ ಮಾಡ್ತಾ ಇರ್ತೀವಿ ಜಾತಿಯನ್ನ ಎಷ್ಟು ಮಿಸ್ಯೂಸ್ ಮಾಡ್ಕೊಳ್ತಾರೆ ಅಂದ್ರೆ ಪಾಪ ಅವ್ರಿಗೆ ಲ್ಯಾಂಡ್ ಓನರ್ಗೆ ಏನಾಗತ್ತೆ ಅದು ಗೊತ್ತೇ ಆಗೋದಿಲ್ಲ ಯಾರು ಹೇಳ್ಕೊಟ್ಬಿಡ್ತಾರೆ ಏ ನಿಮ್ಗೆ ಸಮಾಜ ಕಲ್ಯಾಣ ಇಲಾಖೆನಲ್ಲಿ ನಮ್ಮ ಜಾರಿ ನಿರ್ದೇಶನಾಲಯದಲ್ಲಿ ಅಟ್ರಾಸಿಟಿ ಕೇಸ್ ಬುಕ್ ಮಾಡಿದ್ರೆ ಸಾಕು ದುಡ್ಡು ಬರುತ್ತೆ ಐ ಆರ್ ಸಾಕು ಅವ್ರಿಗೆ ದುಡ್ಡು ಬರುತ್ತೆ ಇವೆಲ್ಲ ಏನಾಗುತ್ತೆ ಕಾನೂನಲ್ಲಿ ಕಾನೂನನ್ನ ದುರುಪಯೋಗ ಪಡಿಸಿಕೊಳ್ಳ ನಾನ್ ನೋಡಿದೀನಿ ತುಂಬಾ ಜಾಗಗಳನ್ನ ನೋಡಿದೀನಿ ಆಮೇಲೆ ನೀವು ಕ ಸಾರ್ವಜನಿಕರು ತುಂಬಾ ಅಬ್ಸರ್ವ್ ಮಾಡಿಬೇಕಾದ್ರೆ ನೀವ್ ಯಾವಾಗ ಎಸ್ ಸಿ ಎಸ್ ಟಿ ಲ್ಯಾಂಡ್ ಗಳನ್ನ ತಗೊಂಡ್ಬಿಡ್ತೀರಾ ತಗೊಂಡಾಗ ನಮ್ ಮಕ್ಕಳು ಸಿಗ್ನೇಚರ್ ಹಾಕಿಲ್ಲ ನನ್ ಹೆಂಡತಿ ಮಕ್ಳಿಗೆ ಈ ಮಾಹಿತಿನೇ ಗೊತ್ತಿಲ್ಲ ನಾನು ಅವ್ರ ಹೆಂಡ್ತಿ ನೀವು ನನ್ ಗಂಡಂಗೆ ಕುಳಿಸ್ಬಿಟ್ಟು ಸಿಗ್ನೇಚರ್ ಹಾಕಿಸ್ಕೊಬಿಟ್ಟಿದೀರ ನಮ್ ಮಕ್ಳಿಗೆ ಮಾಹಿತಿನೇ ಕೊಡ್ದಂಗೆ ಸಿಗ್ನೇಚರ್ ಹಾಕಿಸ್ಕೊಬಿಟ್ಟಿದೀರ ಇನ್ನೊಂದ್ಸಲ ಏನಾರು ಜಾಗದ ಹತ್ರ ಬಂತು ಅಟ್ರಾಸಿಟಿ ಕೇಸ್ ಬುಕ್ ಮಾಡ್ತೀನಿ ಅಟ್ರಾಸಿಟಿಗೂ ಸಹ ಈ ಏನು ಜಾತಿ ಅಂತ ಬರುತ್ತಲ್ಲ ಅದಕ್ಕೂ ಸಹ ಕಾನೂನು ಒಂದಷ್ಟು ಇದನ್ನ ಮಾಡ್ಕೋತೀನಿ ಈಗ ಕಾನೂನು ಬದ್ಧವಾಗಿ ನೀವು ಸೈಡ್ ತಗೊಂಡಿರ್ತಾರೆ ಕಾನೂನು ಬದ್ಧವಾಗಿ ಅವ್ರು ಮಾರಾಟ ಮಾಡಿರ್ತಾರೆ ಕೊಟ್ಟಿರ್ತೀರ ಸಬ್ರೀಶ್ ಡಿಡಿ ಹಾಕಿರ್ತೀರಾ ಇದಕ್ಕೆಲ್ಲಾದಕ್ಕೂ ಒಳಪಟ್ಟಂತೆ ನೀವು ಅಟ್ರಾಸಿಟಿ ಏನ ಮಾಡ್ತೀವಿ ಅಂತ ಅದನ್ನ ಮಿಸ್ಯೂಸ್ ಮಾಡ್ಕೊಂಡಾಗ ನಿಮ್ಮೇಲೂ ಸಹ ಕೇಸ್ ಗಳಾಗ್ತದೆ ಸಾರ್ವಜನಿಕರು ನೋಡಿರ್ತೀರಾ ಬೇಕಾದ್ರೆ ನೋಡಿ ಎಷ್ಟೋ ಜಾಗಗಳಲ್ಲಿ ನೀವು ಅನ್ಭವಿಸಿರ್ತೀರಾ ಹೋದ್ರೆ ಸಾಕು ಅಟ್ರಾಸಿಟಿ ಹಾಕೋದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಮ್ಗ ಹಂಗಾರ ಹಕ್ಕು ಕೊಟ್ಟಿದ್ದೆ ತಪ್ಪ ನಿಮ್ಮನ್ನ ನೀವು ಸಬಲೀಕರಣ ಮಾಡ್ಕೊಳ್ಳೋದಿಕ್ಕೆ ನಿಮ್ಮನ್ನ ನೀವು ಸಮಾನತೆ ಮಾಡ್ಕೊಳ್ಳಿ ಸಮಾಜದಲ್ಲಿ ನೀವು ಎಲ್ಲರ ಇದ್ರಾಗೆ ನೀವು ಬೆಳೀರಿ ಸಮಾಜದಲ್ಲಿ ನೀವು ಅದ್ಭುತವಾಗಿ ಬೆಳೀರಿ ಅಂತ ಹೇಳ್ಕೊಟ್ಟಿ ಒಂದಷ್ಟು ಸಮಾನತೆಯನ್ನ ಸಾರಿ ನಿಮ್ಗೆ ರಿಸರ್ವೇಶನ್ ಅನ್ನ ಕ್ರಿಯೇಟ್ ಮಾಡಿ ಪಾಪ ನಮ್ಮ ಅಂಬೇಡ್ಕರ್ ಏನಾದ್ರು ಮಾ ಮಾತಾಡದಿದ್ಯಾ ಅಂತ ದೇವಾನು ದೈವ ದೇವಾನು ಪುರುಷರವರು ಇವತ್ತು ನಮ್ಮ ಭಾರತ ದೇಶ ಒಂದು ಕಾನೂನಾತ್ಮಕ ಸದೃಢವಾಗಿದೆ ಮತ್ತು ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪಂಗಡದವ್ರು ಏನಾರು ಇವತ್ತು ಅಟ್ ಲೀಸ್ಟ್ ಎಲ್ಲಾ ರೀತಿಯಾಗೂ ರಿಸರ್ವೇಶನ್ ಅನ್ನ ಮತ್ತು ಒಂದಷ್ಟು ಅವಕಾಶಗಳನ್ನ ತಗೊಂಡಿರ್ತಾರ ಸರ್ಕಾರದಲ್ಲಿ ಮೀಸಲಾತಿಗಳನ್ನ ಅದಕ್ಕೆ ಸಂಪೂರ್ಣವಾಗಿ ಅಂಬೇಡ್ಕರ್ ಅವರೇ ಕಾರಣ ಯಾಕೆಂದ್ರೆ ರಾತ್ರಿ ಹಗಲು ಊಟ ನಿದ್ದೆ ಬಿಟ್ಟು ಕಾನೂನನ್ನ ರಚನೆ ಮಾಡಿದ್ದಾರೆ ಅಂತವ್ರನ್ನ ನೀವು ಮಿಸ್ಯೂಸ್ ಮಾಡ್ಕೊಳ್ತೀರಾ ಅಂದ್ರೆ ನಿಮ್ಮನ್ನ ಕಾಪಾಡೋದು ಕಾನೂನು ಇದೆ ಅಂತ ಅನ್ಕೊಂಡಿದ್ದೀರಾ ಖಂಡಿತ ಇಲ್ಲ ನೋಡಿ ಸ್ನೇಹಿತರೆ ಯಾವಾಗ ನೀವು ಎಸ್ ಸಿ ಎಸ್ ಟಿ ಪ್ರಾಪರ್ಟಿಗಳನ್ನ ಖರೀದಿ ಮಾಡಿ ಮೋಸ ಹೋಗಿದ್ದೀರಾ ಅಂದ್ರೆ ನೀವು ಅವತ್ತು ಇಮ್ಮಿಡಿಯೇಟ್ ನಮ್ಮಲ್ಲಿ ಕಾನೂನು ಹೇಗಿದೆ ಅಂದ್ರೆ ನೀವು ಸೇಲ್ ಇಡ್ ಅನ್ನ ಮಾಡ ಶುದ್ಧ ಕ್ರಯ ಪತ್ರ ಅಂತ ಮಾಡ್ತೀವಿ ಶುದ್ಧ ಕ್ರಯ ಪತ್ರದಲ್ಲಿ ನೀವು ನಿಮಗೆ ಜಾಗ ಹೇಗೆ ಬಂತು ಮೂಲ ನಾನು ಏನದು ಯಾವುದು ಒಬ್ಬ ವೆಂಕಟೇಶಪ್ಪ ಅಲಿಯಾಸ್ ಅಲ್ಲಿ ಒಂದು ಬರುತ್ತೆ ನಿಮಗೆ ಜಾಗ ಹೇಗೆ ಬಂತು ಅನ್ನೋದನ್ನ ಸೇಲ್ಡ್ ಈಡಲ್ಲಿ ತೋರಿಸ್ಲೇಬೇಕಲ್ವಾ ಕಂಪಲ್ಸರಿ ಇದೆ ಮ್ಯಾಂಡೇಟರಿ ಇದೆ ಅಲ್ವಾ ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ ನಿಮ್ಮ ಸೇಲ್ ಡೀಡ್ ಅಗ್ರಿಮೆಂಟ್ಗಳಲ್ಲಿ ಸಂಪೂರ್ಣವಾದ ವಿವರವನ್ನ ಅದರಲ್ಲಿ ನಮೂದು ಮಾಡಿ ಲಿಖಿತವಾಗಿ ರೆಡಿ ಮಾಡಿ ಅಂತದೇ ಕಾನೂನು ಇರೋದು ಇದು ಸತ್ಯ ಇದು ಕಾನೂನು ಹೇಳ್ಬಿಟ್ಟಿದೆ ಆದ್ರೆ ನೀವೇನ್ ಮಾಡ್ತೀರ ಜನರಲ್ ಯಾವುದೇ ಎಸ್ ಸಿ ಎಸ್ ಟಿ ಲ್ಯಾಂಡ್ ಗಳನ್ನ ಲೇವರ್ ಗಳನ್ನಾಗಿ ಕನ್ವರ್ಷನ್ ಆಗಿ ಮಾರಾಟ ಮಾಡ್ತಿರುವಂತ ಡೆವಲಪರ್ಗೆ ನಾನು ಹೇಳುವಂಥದ್ದು ನೀವು ಸೇಲ್ಡೀಡನ್ನ ಮಾಡುವಾಗ ನಮಗೆ ಪರಿಶಿಷ್ಟ ಜಾತಿ ಮತ್ತು ವರ್ಗಕ್ಕೆ ಸರ್ಕಾರ ಲ್ಯಾಂಡ್ ಅನ್ನ ಗ್ರಾಂಟ್ ಮಾಡಿ ಗ್ರಾಂಟಿನ ಮೂಲಕ ನಮಗೆ ಬಂದಿದೆ ಇದು ಮೂಲವಾಗಿ ಅಂತ ಯಾವ ಸೇಲ್ಡಿಡಲ್ಲಿ ತೋರಿಸ್ತಾ ಇದ್ದೀರಾ ಮೂಲ ಮೂಲದಲ್ಲಿ ಯಾರು ಒಬ್ಬರನ್ನು ತೋರಿಸ್ತಾ ಇದ್ದಾರೆ ಎಂಟರ್ ಕರ್ನಾಟಕ ಈ ತರ ಎಲ್ಲ ಮೋಸ ಮಾಡಿ ಲೇಬರ್ ಗಳನ್ನ ಮಾಡಿ ನೀವು ಜನಸಾಮಾನ್ಯರಿಗೆ ಹತ್ತಾರು ಎಕರೆಗಳನ್ನ ಮೋಸ ಮಾಡಿ ಮಾರಾಟ ಮಾಡ್ಬಿಡ್ತೀರಾ ಅಲ್ಲಿ ಮೆನ್ಷನ್ ಮಾಡ್ಬೇಕು ನಮ್ಗೆ ಇದು ಪಿತ್ರಾದೀತ ಸ್ವತ್ತು ಅಥವಾ ನಾವು ಖರೀದಿ ಮಾಡಿದೀವಿ ಅಥವಾ ಲ್ಯಾಂಡ್ ಅನ್ನ ಗ್ರಾಂಟಿನ ಮೂಲಕ ಬಂದಿದೆ ಈಗ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಪರಿಶಿಷ್ಟ ಜಾತಿ ಮತ್ತು ವರ್ಗ ನಮ್ಮದು ಒಂದರಲ್ಲಿ ಸರ್ಕಾರ ನಮ್ಗೆ ಅಲಾಟ್ಮೆಂಟ್ ಮಾಡ್ಕೊಂಡಿದೆ ಗ್ರಾಂಟ್ ಸರ್ಟಿಫಿಕೇಟ್ ಅಥವಾ ರೀಗ್ರಾಂಟ್ ಮೂಲಕ ನಮ್ಮ ನಮಗ ನಮ್ಮ ಸುಪರ್ದು ಮತ್ತು ಸ್ವಾಧೀನಕ್ಕೆ ಬಂದು ನಾವು ಇಷ್ಟು ವರ್ಷಗಳಿಂದ ಸ್ವಾಧೀನದಲ್ಲಿದ್ದೀವಿ ಈಗ ನಾವು ನಿವೇಶನವನ್ನಾಗಿ ಕನ್ವರ್ಟ್ ಅನ್ನ ಮಾಡಿ ನಾವು ಸಾರ್ವಜನಿಕವಾಗಿ ಹಂಚಿಕೆ ಮಾಡ್ತಾ ಇದೀವಿ ಅಂತ ಯಾವ ಒಬ್ಬ ಡೆವಲಪರ್ ಅಥವಾ ಲ್ಯಾಂಡ್ ಓನರ್ ಇದನ್ನ ಮಾಡಿದೀರ ಕಾನೂನನ್ನ ಮಿಸ್ಯೂಸ್ ಮಾಡ್ಕೊಂಡಂಗಲ್ವಾ ನಮ್ಮಲ್ಲಿ ಕಾನೂನು ಕ್ಲಿಯರ್ ಆಗಿ ಹೇಳಿದೆ ಸಿ ಪಿ ಸಿ ನಲ್ಲಿ ಹೇಳುತ್ತೆ ನಮ್ಮಲ್ಲಿ ರಿಕವರಿ ಕೇಸ್ ಗಳನ್ನ ಹಾಕೊಳ್ತೀವಿ ನಿಮ್ಮಲ್ಲಿ ಯಾವುದೇ ಎಸ್ ಸಿ ಎಸ್ ಟಿ ಲ್ಯಾಂಡ್ ಗಳನ್ನ ತಗೊಂಡು ಮೋಸ ಹೋಗಿದ್ರೆ ಲ್ಯಾಂಡ್ ಲಾರ್ಡ್ ಮತ್ತು ಡೆವಲಪರ್ ಗಳ ಮೇಲೆ ನೀವು ರಿಕವರಿ ಸೂಟ್ ಅನ್ನು ಹಾಕೊಳ್ಬೋದು ವಿತ್ ಇಂಟ್ರೆಸ್ಟ್ ವಿತ್ ಫೀಸ್ ಎಲ್ಲವನ್ನು ಸೇರಿ ನಿಮಗೆ ವಾಪಸ್ ಬರುತ್ತೆ ಯಾವಾಗ ನಿಮ್ಗೆ ಈ ಜಾತಿ ಮತ್ತು ಮುಖಿ ಎಲ್ಲವನ್ನು ಬದಿಗೊತ್ತಿ ಅದನ್ನೆಲ್ಲ ಮುಚ್ಚು ಮುಚ್ಚುಮರೆ ಮಾಡಿಬಿಟ್ಟು ನಿಮಗೆ ಸೇಲ್ ಮಾಡ್ಬಿಟ್ಟಿರ್ತಾರೆ ನೀವು ಏನು ಸೇಲ್ ಗೆ ರಿಜಿಸ್ಟ್ರೇಷನ್ ಮಾಡಿರ್ತೀರಾ ಆ ಒಂದು ದುಡ್ಡನ್ನು ವಾಪಸ್ ಪಡ್ಕೊಳ್ಳೋದಕ್ಕೆ ಸಂಪೂರ್ಣವಾಗಿ ಕಾನೂನಲ್ಲಿ ಹಾಕಿದೆ ಸಂಪೂರ್ಣವಾದ ಹಾಕಿದೆ ಕಾನೂನಿನಲ್ಲಿ ಏನು ಎಸ್ ಸಿ ಎಸ್ ಟಿ ಲ್ಯಾಂಡ್ ಗಳನ್ನ ತಗೊಳ್ಬಾರ್ದು ಅಂತ ಹೇಳಿದ್ರೆ ಎಷ್ಟು ನಾವ್ ಹೇಳ್ತೀವಿ ಅದು ಯಾಕಂದ್ರೆ ಸಾರ್ವಜನಿಕ ಹೇಳುವಂಥದ್ದು ನೀವು ದುಡ್ಡು ಕೊಟ್ಟು ತಗೊಂಡಿರ್ತೀರಾ ಪಾಪ ಅವ್ರಿಗೂ ಗೊತ್ತಿಲ್ಲದೇ ಮಾರ್ಬಿಡ್ತಾರೆ ಅಂತ ತಿಳ್ಕೊಳ್ಳಿ ಆಯ್ತು ನಾವ್ ಯಾವತ್ತೂ ಹೋಗಲ್ಲಪ್ಪಾ ಅಂತ ಅಕಸ್ಮಾತ್ ನಿಮ್ಮ ಮಕ್ಕಳು ಬರ್ಬೋದು ನಿಮ್ಮ ಮೊಮ್ಮಕ್ಳು ಕೇಸ್ ಹಾಕ್ಬೋದು ತಗೊಂಡವ್ರಿಗೆ ಅನ್ಯಾಯ ಆಗತ್ತಲ್ಲ ಪಾಪ ಅವ್ರು ಐದು ವರ್ಷ ಹತ್ತು ವರ್ಷ ಹದಿನೈದು ವರ್ಷ ಕೋರ್ಟ್ ಕಲಿಬೇಕು ದುಡ್ಡು ಕೊಟ್ಟಿದ್ ತಪ್ಪಿಗೆ ಕೋರ್ಟ್ ಅಲ್ಲಿ ಕೇಸ್ ಹಾಕೊಂಡು ಕಲಿಬೇಕು ಇದು ತಪ್ಪಲ್ವಾ ಹಂಗಾಗಿ ಏನಾಗುತ್ತೆ ಅಕಸ್ಮಾತ್ ನಮ್ಮ ಎಸ್ ಸಿ ಎಸ್ ಟಿ ಜನಾಂಗದವ್ರ ಅಂದ್ರೆ ಪರಿಶಿಷ್ಟ ಜಾತಿ ಮತ್ತು ಪಂಗಡದವ್ರ ಅಶಿಕ್ಷಿತರು ಇರ್ತಾರೆ ಅಕಸ್ಮಾತ್ ಗೊತ್ತು ಗೋದಿ ಗೊತ್ತಿಲ್ಲದಲ್ಲ ಏನೋ ಲ್ಯಾಂಡ್ ಡೆವಲಪರ್ ಗಳು ಮೋಸ ಮಾಡ್ಬಿಟ್ಟು ಮಾರಿಸ್ಬಿಡ್ತಾರೆ ಈ ಡೆವಲಪರ್ ಎಲ್ಲ ಇದೇನೆ ನಮ್ಮ ಬೆಂಗಳೂರಲ್ಲಿ ಸೈಟ್ ಅನ್ನ ಸೇಲ್ ಮಾಡ್ಬಿಟ್ಟು ಊರ್ ಬಿಟ್ಬಿಡ್ತಾರೆ ಅವ್ರ ಫೋನ್ ನಂಬರ್ ಸ್ವಿಚ್ ಆಫ್ ಆಗ್ಬಿಡ್ತಾರೆ ಅಡ್ರೆಸ್ ಲ್ಯಾಪ್ಸ್ ಆಗ್ಬಿಡ್ತಾರೆ ಅಡ್ರೆಸ್ ಇನ್ನೊಂದ್ ಕಡೆ ಇಟ್ಕೊಂಡಿರ್ತಾರೆ ಆಫೀಸೆ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಬಿಡ್ತಾರೆ ಇದು ದಿನಾ ಬೆಳಗಾರೆ ಆಗ್ತಾ ಇರುತ್ತೆ ಹಂಗಾಗಿ ಲೇಔಟ್ ಅಲ್ಲಿ ಜಾಗ ಖರೀದಿ ಮಾಡೋರು ತುಂಬಾ ಯೋಚನೆ ಮಾಡಿ ಲೀಗಲ್ ಅನ್ನ ನೋಡ್ಕೊಂಡು ಯಾವ ಜಾತಿಗೆ ಸೇರಿದವರು ಯಾವ ಇದು ಕನ್ವರ್ಷನ್ ಆಗಿದ್ಯಾ ಲೇಔಟ್ ಅಪ್ರೂವಲ್ ಆಗಿದೆಯಾ ಇವೆಲ್ಲ ನೋಡ್ಕೊಂಡು ಮಾಡ್ಬೇಕಾಗ್ತದೆ ನಮ್ಮಲ್ಲಿ ಏನಾಗ್ತದೆ ಎಷ್ಟೋ ಜನ ಈ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರು ಮುಗ್ದರು ಇರ್ತಾರೆ ಗೊತ್ತಾಗೋದಿಲ್ಲ ಅವ್ರಿಗೆ ಈ ತರ ಸೇಲ್ ಮಾಡಿಸ್ಬಿಡ್ತಾರೆ ಕೋರ್ಟ್ ಅಲ್ಲಿ ನಿಮ್ಮ ಮೇಲೆ ಅಂದ್ರೆ ಯಾರು ಖರೀದಿ ಮಾಡಿರ್ತಾರಲ್ಲ ಅವರು ಅಂತವರ ಮೇಲೆ ಲ್ಯಾಂಡ್ ಲಾರ್ಡ್ ಗಳ ವಿರುದ್ಧ ನೀವು ರಿಕವರಿ ಸೂಟ್ ಅನ್ನ ಹಾಕಿ ನೀವೇನು ದುಡ್ಡನ್ನ ಕೊಟ್ಟಿರ್ತೀರಾ ಅದನ್ನ ವಾಪಸ್ ಅನ್ನ ಪಡ್ಕೊಳ್ಳೋದಕ್ಕೆ ಕಾನೂನು ನಿಮ್ಗೆ ಸಂಪೂರ್ಣವಾದ ಹಾಕೊಟ್ಟಿದೆ ಅಂದ್ರೆ ಏನಾಗ್ಬಿಡುತ್ತೆ ನಮ್ಮಲ್ಲಿ ಜನಗಳಿಗೆ ಏನಾಗ್ಬಿಡುತ್ತೆ ಸಾರ್ ಎಸ್ ಸಿ ಲ್ಯಾಂಡು ತಗೊಂಡು ನಾವು ಮೋಸ ಹೋದು ಖಂಡಿತ ಇಲ್ಲ ಅದು ಕಾನೂನು ಜಾಗ ಅವ್ರಿಗೆ ಹೋಗುತ್ತೆ ಜಾಗವನ್ನ ಸೆಕ್ಷನ್ ಫೋರ್ ಅಲ್ಲಿ ಏನು ಹೇಳೋದಕ್ಕೆ ಬರೋದಿಲ್ಲ ಯಾಕೆಂದ್ರೆ ರೆಸ್ಟೋರೇಷನ್ ಆಫ್ ದ ಲಾ ನಲ್ಲಿ ಲ್ಯಾಂಡ್ ವಾಪಸ್ ಹೋಗ್ಬಿಡುತ್ತೆ ಬಟ್ ನಿಮ್ಮ ದುಡ್ಡಂತೂ ವಾಪಸ್ ಬರುತ್ತೆ ದುಡ್ಡಂತೂ ವಾಪಸ್ ಕೊಟ್ಬಿಟ್ಟು ಜಾಗವನ್ನ ನಿಮ್ಮ ಹೆಸರಿಗೆ ಬದಲಾಯಿಸ್ಕೊಳ್ಬಹುದು ಅಥವಾ ದುಡ್ಡನ್ನ ನಿಮ್ಮ ಹೆಸರಿಗೆ ಕೋರ್ಟ್ ಅಲ್ಲಿ ಕೇಸ ರಿಕವರಿ ಸೂಟ್ ಅನ್ನ ಹಾಕ್ತಾಗ ಕೋರ್ಟ್ ಖಂಡಿತವಾಗೂ ನಿಮ್ಮ ಹೆಸರಿಗೆ ದುಡ್ಡು ವಾಪಸ್ ಕೊಡೋದಕ್ಕೆ ಕಾನೂನು ಅವಕಾಶ ಇದೆ ಒಂದು ದಾವಿಯನ್ನ ಹೂರ್ಕೊಂಡು ನಿಮ್ಮ ದುಡ್ಡನ್ನ ನೀವು ಸಂಪೂರ್ಣವಾಗಿ ವಾಪಸ್ ತಗೋಬಹುದು ಇದು ಎಸ್ ಸಿ ಎಸ್ ಟಿ ಲ್ಯಾಂಡ್ ಗಳನ್ನ ಏನ್ ತಗೊಂಡಿರ್ತಾರೆ ಸೈಟ್ ಓನರ್ಸ್ ಅಥವಾ ಲ್ಯಾಂಡ್ ಬೈಯರ್ಸ್ ಮತ್ತೊಂದು ಮಗನವ್ರು ಇರ್ತಾರಲ್ಲ ಇವ್ರಿಗೆ ನೀವು ಏನಾದ್ರು ಮಿಸ್ ಆಗಿ ಏನಾಗುತ್ತೆ ಈಗ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ತಗೊಂಡಿರ್ತಾರೆ ಎಪ್ಪತ್ತರಲ್ಲಿ ಒಂದ್ ಎಕರೆ ಬಂದು ಒಂದೇ ಲಕ್ಷ ಅಗಸ್ಟ್ ಮತ್ತೊಂದು ಇಪ್ಪತ್ ಸಾವಿರ ಮೂವತ್ತ್ ಸಾವಿರ ಇರುತ್ತೆ ಇವತ್ತ ಸಾವಿರದ ಇಪ್ಪತ್ತೈದು ಒಂದ್ ಎಕರೆ ಬಂದು ನಾಲ್ಕು ಕೋಟಿ ಐದು ಕೋಟಿ ಇರ್ತವೆ ನಮ್ಮ ಸರ್ಜಾಪುರ ವೈಟ್ ಫೀಲ್ಡ್ ಅಲ್ಲಿ ಅಂತೂ ನಲ್ವತ್ತು ಕೋಟಿ ಐವತ್ ಕೋಟಿ ಒಂದು ಇದ ಪ್ರೆಸೆಂಟ್ ಮಾರ್ಕೆಟ್ ವ್ಯಾಲ್ಯೂ ಅನ್ನ ಕೊಟ್ಟಿ ರಿಜಿಸ್ಟರ್ ಮಾಡಿಸ್ಕೊಡ್ಬೇಕಾಗ್ತದೆ ಇದು ಕಾನೂನು ಹೇಳುವಂಥದ್ದು ಯಾಕೆಂದ್ರೆ ನೀವು ಅವತ್ ಕೊಟ್ಟು ಅಸಂಬದ್ಧವಾಗಿ ಕೊಟ್ಟಿರ್ಬೋದು ಕೊಡದಲ್ಲೇನಿರ್ಬೋದು ಏನಾರಬಹುದು ಇವತ್ತು ಮಾರ್ಕೆಟ್ ಇದೆ ಇವತ್ತು ಎಸ್ ಆರ್ ವಿಷ್ಯ ವ್ಯಾಲ್ಯೂ ಅನ್ನ ಕೋರ್ಟ್ ಲೆಕ್ಕಾಚಾರ ಆಗ್ತದೆ ಇವತ್ತಿನ ಇದನ್ನ ಲೆಕ್ಕಾಚಾರ ಹಾಕಿ ಗ್ರಾಹಕರಿಗೆ ಏನಿದೆ ಪರ್ಚೇಸ್ ಮಾಡಿದವರಿಗೆ ವಾಪಸ್ ಕೊಟ್ಬಿಟ್ಟು ಭೂಮಿಯನ್ನ ಇದು ಎರಡು ಅವಕಾಶಗಳಿದೆ ಒಂದು ಶಿಕ್ಷೆ ಮತ್ತು ಪರಿಹಾರ ಕಾನೂನಲ್ಲಿ ಎರಡು ಇದೆ ಜಮೀನನ್ನ ವಾಪಸ್ ತಗೋಬಹುದು ಜಮೀನನ್ನ ಲೀಗಲ್ ಆಗಿ ಸೇಲ್ ಪರ್ಮಿಷನ್ ಮಾಡಿ ಮಾಡ್ಕೊಡ್ಬೋದು ಇಲ್ಲ ಅಂದ್ರೆ ದುಡ್ಡನ್ನ ವಾಪಸ್ ಪಡ್ಕೊಡ್ಬಹುದು ಇದು ಎರಡು ಸಹ ಕಾನೂನಲ್ಲಿ ಅವಕಾಶ ದುಡ್ಡನ್ನ ಯಾರ್ ಕೊಡ್ಬೇಕಾಗುತ್ತೆ ಮಾರಿರೋರು ಅಂದ್ರೆ ಯಾರು ಈಗ ಎಸ್ ಎಸ್ ಲ್ಯಾಂಡ್ ನಂದು ಎಸ್ ಎಷ್ಟೇ ಲ್ಯಾಂಡು ನಾನು ಯಾರಿಗೊಬ್ರಿಗೆ ಮಾರ್ಬಿಟ್ಟಿದ್ದೀನಿ ಅನ್ಕೊಳ್ಳಿ ಅವರು ನನ್ ಮೇಲೆ ಕೇಸ್ ಹಾಕಿದ್ರೆ ನಾನೇ ವಾಪಸ್ ಮಾಡ್ಕೊಡ್ಬೇಕು ಹ್ಮ್ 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 ಅಥವಾ ನಾಲ್ಕೈದು ಕೈ ಬದಲಾಗಿದ್ರೆ ನಮ್ಮಲ್ಲಿ ನಾಲ್ಕು ಐದು ಹತ್ತು ಕೈ ಬದಲಾವ ಬದಲಾವಣೆ ಆಗಿದ್ರು ಸಹ ಹತ್ತು ನನ್ನ ಡಿಫೆಂಡೆನ್ಸ್ ಮಾಡ್ತೀವಿ ಹತ್ತು ಜನರನ್ನ ಡಿಫೆಂಡೆನ್ಸ್ ಮಾಡಿಸಿ ಕೇಸನ್ನ ಫೈಲ್ ಮಾಡ್ತೀವಿ ಅದ್ರ ನಮಗ್ ಮಾರಾಟ ಮಾಡಿರೋರಿಗೆ ನಾವು ಮಾಡ್ತೀವಿ ಅವ್ರು ಅದ್ರ ಮೇಲೆ ಅಂದ್ರೆ ಡಿಫೆಂಡೆನ್ಸ್ ಹತ್ತು ಜನನ ಕೋರ್ಟ್ ಬರ ಮಾಡ್ಬಿಡ್ತೀವಿ ಹತ್ತು ಜನನು ಬರಬೇಕಾಗ್ತದೆ ಆ ಕೋರ್ಟ್ ನ್ಯಾಯಾಧಿಕರಣ ನಮ್ಮಲ್ಲಿ ಟ್ರಯಲ್ ಹೇಗ್ ನಡೆಯುತ್ತೆ ಅದ್ರ ಮೇಲೆ ಯಾರು ಕೊಡಬೇಕು ಅಂತ ನಿರ್ಧಾರ ಆಗುತ್ತೆ